ಹಾಂ ಸ್ನೇಹಿತರೆ ನಮಸ್ಕಾರ. ಬಹಳ ಆ, ದಿನಗಳಾದಮೇಲೆ ಈ ಒಂದು ವಿಮಾನ ನಿಲ್ದಾಣದ ಬಗ್ಗೆ ಆ, ದಿನಪತ್ರಿಕೆಗಳಲ್ಲಿ ಬರ್ತಾ ಇದೆ. ಅಂದರೆ ನಿನ್ನೆ ಅಂತ ಪೇಪರಲ್ಲಿ, ವಿಜಯವಾಣಿ ಪೇಪರಲ್ಲಿ ಬಂದಂಥ ಈ ವಿಷಯ ಬಗ್ಗೆ ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಎರಡನೇ ವಿಮಾನ ನಿಲ್ದಾಣಕ್ಕೆ ಆ, ಈ ಒಂದು ಶೀಘ್ರವಾಗಿ ಏನಾದರೂ ಒಂದು ಅಪ್ಕಮಿಂಗ್ ಈ ಒಂದು ಶಾರ್ಟ್ ಬೇಗನೆ ಒಂದು ನ್ಯೂಸ್ ಬರ್ತದೆ. ಆ ನ್ಯೂಸ್ ಏನು ಹೇಳ್ತಾ ಇದೆ ಅಂತ ನೋಡಿ, ಈಗಾಗಲೇ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಗ್ಗೆ ರಾಜ್ಯ ಸರ್ಕಾರ ಏನು ಹೇಳಿದೆ, ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಮತ್ತು ವಿಮಾನ ನಿಲ್ದಾಣ ಪ್ರಾಧಿಕಾರ, ಈ ಕೇಂದ್ರ ಸರ್ಕಾರದಿಂದ ಅಡಿಯಲ್ಲಿ ಬರುವಂಥ ಈ ವಿಮಾನ ನಿಲ್ದಾಣ ಪ್ರಾಧಿಕಾರವು ಕೂಡ ಈ ಎಲ್ಲೆಲ್ಲಿ ಅಂದರೆ ಕನಕಪುರ ತಾಲೂಕಿನ ಚೂಡಳ್ಳಿ, ಸೋಮನಹಳ್ಳಿ ಹಾಗೂ ನೆಲಮಂಗಲದ ಬಳಿ ಸ್ಥಳ ಪರಿಶೀಲನೆ ಮಾಡಿತ್ತು. ಆಗಲೇ ಆಗಿ ಹೋಗಿತ್ತು, ಅಂದರೆ ಫೋರ್ ಫೈವ್ ಮಂತ್ಸ್ ಬ್ಯಾಕು ಮಾಡಿದರು. ಆದರೆ ಅಲ್ಲಿ ಏನಾಗಿದೆ, ಈ ಒಂದು ಈ ಪ್ರತಿದಿನ ಈ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮೇಲೆ ದಿನೇ ದಿನೇ ಒತ್ತಡ ಹೆಚ್ಚಾಗ್ತಾ ಇದೆ. ಅಂದರೆ ಪ್ಯಾಸೆಂಜರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಬೇಗ ತರಬೇಕು ಅಂತ. ಆದರೆ ಈಗ ನೋಡಿ, ಕನಕಪುರ ಕನಕಪುರಕ್ಕೆ ಬಂದರೆ ಏನೇನು ಸಮಸ್ಯೆಗಳಿವೆ ಅಲ್ಲಿ ಕನಕಪುರದಲ್ಲಿ ಮಾಡೋದಾದರೆ, ಕನಕಪುರದ ತಾಲೂಕಿನ ಚೂಡಳ್ಳಿ ಮತ್ತು ಸೋಮನಹಳ್ಳಿ ಜಾಗಗಳು ಭೌಗೋಳಿಕವಾಗಿ ಒಂದೇ ಪ್ರದೇಶದಲ್ಲಿದೆ. ಈ ಎರಡೂ ಪ್ರದೇಶಗಳು ಸಾಧ್ಯತೆ ಬಗ್ಗೆ ಒಂದಷ್ಟು ಅಪ್ಡೇಟ್ಗಳು ಬರ್ತಾ ಇದೆ. ವಿಮಾನ ನಿಲ್ದಾಣಕ್ಕೆ ಬನ್ನೇರುಘಟ್ಟ ಅರಣ್ಯ ಪ್ರದೇಶ ದೊಡ್ಡ ಪ್ರಮಾಣದ ಸಮಸ್ಯೆ ತಂದೊಡ್ಡಿದೆ. ಅಂದರೆ ಅದು ಅಲ್ಲಿ ಆ ಅರಣ್ಯ ಪ್ರದೇಶ ಇರೋದ್ರಿಂದ ಅಲ್ಲೆಲ್ಲ ಮಾಡಬಾರ್ದು ಅಂತ ಒಂದು ಕೇಂದ್ರ ಸರ್ಕಾರದ ಆರ್ಡರ್ ಇದೆ. ಆದ್ದರಿಂದ ಅಲ್ಲಿ ಮಾಡೋದು ಸ್ವಲ್ಪ ವಿಮಾನಗಳು ಆಡೋ ಹಾರಾಡೋದ್ರಿಂದ ಅಲ್ಲಿ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಇದ್ರ ಬಗ್ಗೆ ಎಲ್ಲ ಅಧ್ಯಯನವನ್ನು ಮಾಡಬೇಕಾಗುತ್ತೆ. ಈ ಅಧ್ಯಯನ ಆದ ಮೇಲೆ, ವರದಿ ಬಂದ ಮೇಲೆ ಈ ಒಂದು ಕನಕಪುರದ ಸಮಸ್ಯೆ ಏನಾದರೂ ಬಗೆಹರಿದು ಅಲ್ಲೇನೋ ಆಗುತ್ತಾ? ನೆಕ್ಸ್ಟ್ ಬರೋದಾದರೆ ಇನ್ನೊಂದು ಪ್ಲೇಸನ್ನು ಗುರುತಿಸಿದ್ದು ಅದೇ ಬಂದು ಈ ನೆಲಮಂಗಲ. ನೆಲಮಂಗಲದ ಬಳಿ ಏನೇನಾಗ್ಬೋದು, ಇದರಲ್ಲಿ ದೊಡ್ಡ ಪ್ರಮಾಣದ ಹಳ್ಳ ಮತ್ತು ಗುಡ್ಡ ಇದೆ, ಗುಡ್ಡಗಳು ಇದೆ. ಆ ಒಂದು ನೆಲಮಂಗಲದ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರುವಂಥ ಪ್ಲೇಸಲ್ಲಿ ಈ ಪ್ರದೇಶಗಳನ್ನು ಭರ್ತಿ ಮಾಡಲು ಸುಮಾರು ಎಂಬತ್ತು ಮೀಟ್ರ್ ಮಣ್ಣನ್ನು ತುಂಬಬೇಕಾಗುತ್ತೆ. ಇದರಿಂದ ವಿಮಾನ ನಿಲ್ದಾಣ ರನ್ವೇ ಮಾಡಲು ಸಮಸ್ಯೆ ಎದುರಾಗ್ಬೋದು ಎನ್ನುವ ಅಂಶ ಬಂದಿದೆ. ಆ ಈ ಹಳ್ಳ ಜಾಗವನ್ನು ದೊಡ್ಡ ಪ್ರಮಾಣದಲ್ಲಿ ಭರ್ತಿ ಮಾಡಿ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋದು ಅಂದರೆ ಅದಕ್ಕೆಲ್ಲ ಮಣ್ಣು ಬೇಕು, ಅದನ್ನು ಸೂಕ್ತ ಅಲ್ಲ. ಇದರಿಂದ ಭವಿಷ್ಯದಲ್ಲಿ ಹೆಚ್ಚುವ ಅಂಶ ಸಮಸ್ಯೆ ಆಗ್ಬೋದು ಅಂತ ಇದೆ. ಸೊ ಆದ್ದರಿಂದ ಇದ್ರ ಬಗ್ಗೆ ಒಂದು ಶೀಘ್ರವಾದ ಒಂದು ಚರ್ಚೆ ಆಗಿದೆ. ಅದ್ರ ಬಗ್ಗೆನೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಶೀಘ್ರ ನಾಳೆ ಅಥವಾ ನಾಡ್ದಲ್ಲಿ ಮಾಡ್ತೀನಿ. ನೋಡಿ, ಆ ಒಂದು ಅಪ್ಡೇಟನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. Thank you for watching.